ಬಿ ಜೆ ಪಿ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಇಂಥ ಮನುವಾದಿಗಳ ಕಾರ್ಯಗಳು ಹೆಚ್ಚಾಗಿ ನಡೀತಾ ಇವೆ. ಮನುವಾದಿಗಳು ಏನು ತಿಳ್ಕೊಂಡ್ರೆ ಅಂತಂದ್ರೆ, ಈ ಜಸ್ಟಿಸನ್ನು ಅವಮಾನ ಮಾಡಿದ್ರೆ ನಾವು ಈ ಸಮಾಜವನ್ನು, ಬೌದ್ಧ ಸಮಾಜವನ್ನು ಮತ್ತು ಸಂವಿಧಾನವನ್ನು ವಿರೂಪಗೊಳಿಸಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಈ ಮನುವಾದಿಗಳು ಮಾಡಿರ್ತಕ್ಕಂಥ ಕುತಂತ್ರ.
ಈಗಾಗಲೇ ದೇಶದಲ್ಲಿ ಏನದ ಅಂತಂದ್ರೆ ಶಾಸಕಾಂಗ ಮತ್ತು ಕಾರ್ಯಾಂಗ ಎರಡು ಕೆಟ್ಟೋಗಿಬಿಟ್ಟಿವೆ.
ಏನು ಇವತ್ತಿನ ದಿನ ನಮ್ಮ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಯಾದಂಥ ಗವಾಯಿ ಸರ್ ಅವರ ಮೇಲೆ ಅಲ್ಲೇ ಇರುವಂಥ ಒಬ್ಬ ನ್ಯಾಯವಾದಿ ರಾಕೇಶ್ ಅನ್ನೋರು ಮೊನ್ನೆ ದಿನಾಂಕ ಆರನೇ ತಾರೀಕು ಒಂದು ಕೋರ್ಟ್ನ ಆವರಣದಲ್ಲಿನೇ ಒಂದು ಶೂ ಎಸೆಯುವ ಮುಖಾಂತರ ಅವರಿಗೆ ಅವಮಾನ ಮಾಡಿದ್ದಾರೆ. ಅದರ ಜೊತೆಗೆ ಇಡೀ ಸಂವಿಧಾನಕ್ಕೆ, ಕಾನೂನಿಗೆ ಒಂದು ಅಗೌರವ ತೋರಿಸಿರುವ ಪ್ರಯುಕ್ತ ಇಂದು ನಮ್ಮ ಯಾದಗಿರಿಯ ದಲಿತ ಸಂಘರ್ಷ ಸಮಿತಿಯ ವತಿಯಿಂದ ಒಂದು ಪ್ರತಿಭಟನೆ ರ್ಯಾಲಿಯ ಮಾಡುವ ಮುಖಾಂತರ ಆರೋಪಿಯನ್ನು ಕೂಡಲೇ ಬಂಧಿಸಬೇಕು, ಅವ್ರ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕನ್ನುವಂಥ ವಿಚಾರ ಇಟ್ಟುಕೊಂಡು ನಮ್ಮ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಇವತ್ತಿನ ಒಂದು ಬೃಹತ್ ಪ್ರತಿಭಟನಾ ರ್ಯಾಲಿಯನ್ನು ಮಾಡುವ ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ರಾಷ್ಟ್ರಪತಿಯವರ ಒಂದು ಮನವಿಯನ್ನು ಕೊಟ್ಟಿದ್ದೇವೆ. ಆದರೆ ಇಲ್ಲಿ ಇರುವಂಥ ಕೇವಲ ರಾಕೇಶ್ ಅನ್ನೋರು ಕೇವಲ ಅವರೊಬ್ಬರೇ ಇಲ್ಲ, ನಮಗೆ ಅನಿಸ್ತಾ ಇದೆ ಅವರ ಹಿಂದೆ ಬಹಳಷ್ಟು ಕಾಣದ ಕೈಗಳು ಕೆಲಸ ಮಾಡ್ತಾ ಇವೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಈ ಘಟನೆಯನ್ನು ಬಹಳಷ್ಟು ಗಂಭೀರವಾಗಿ ತೆಗೆದುಕೊಂಡು ಸೂಕ್ತವಾದ ತನಿಖೆಯನ್ನು ಮಾಡುವ ಮುಖಾಂತರ ಆರೋಪಿಯನ್ನು ಬಂಧಿಸುವುದರ ಜೊತೆಗೆ ಕೂಡಲೇ ಅವರನ್ನ ದೇಶದ್ರೋಹದಡಿ ಪ್ರಕರಣದಡಿಯಲ್ಲಿ ಸ ಒಂದು ದಾಖಲೆ ಮಾಡಬೇಕು, ಜೊತೆಗೆ ಅವ್ರನ್ನ ಗಡಿಪಾರು ಮಾಡಬೇಕನ್ನುವಂಥ ಡಿಮಾಂಡ್ ಇಟ್ಕೊಂಡು ನಾವು ಇವತ್ತಿನ ಈ ಒಂದು ಯಾದಗಿರಿ ಜಿಲ್ಲಾ ಕೇಂದ್ರದಲ್ಲಿ ಈಗ ತಾನೇ ಪ್ರತಿಭಟನೆ ಮಾಡಿ ಮನವಿಯನ್ನು ಸಲ್ಲಿಸಿದ್ದೇವೆ. ನಮ್ಮ ಹೆಸರು ಮರಿಯಪ್ಪ ಚಟ್ಟರ್ಕರ್, ಡಿ ಎಸ್ ಎಸ್ ಜಿಲ್ಲಾ ಸಂಚಾಲಕರು, ಯಾದಗಿರಿ.
ಭಾರತ ದೇಶ ಸ್ವತಂತ್ರ ಆದ ಮೇಲೆ ಈ ಮನುವಾದಿಗಳು ಮತ್ತು ಅದರಲ್ಲಿ ವಿಶೇಷವಾಗಿ ಈ ದೇಶದಲ್ಲಿ ಜಾ ಬಿ ಜೆ ಪಿ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಇಂಥ ಮನುವಾದಿಗಳ ಕಾರ್ಯಗಳು ಹೆಚ್ಚಾಗಿ ನಡೀತಾ ಇವೆ. ಕಾರಣ, ಈ ಹಿಂದೆ ಆ ಪಾರ್ಲಿಮೆಂಟ್ನಲ್ಲೇ, ಪಾರ್ಲಿಮೆಂಟ್ ಪಕ್ಕದಲ್ಲೇ ಸಂವಿಧಾನದ ಪುಟವನ್ನು ಸುಟ್ಟಿರ್ತಕ್ಕಂಥದ್ದು ನಾವು ನೋಡ್ತೀವಿ. ಆದರೆ ಇವತ್ತು ಅಂಥ ಒಂದು ಮನುವಾದಿ ವಕೀಲನನ್ನು ಇದು ಸುಮಾರು ಗವಾಯಿ ಅವರು ಅಧಿಕಾರ ವಹಿಸಿಕೊಂಡ ಮೇಲೆ ಏನು ನಡೀತಾ ಇದೆ, ಅವರು ನಾನು ರಿಟೈರ್ಡ್ ಆದಮೇಲೆ ಯಾವುದೋ ರಾಜಕೀಯ ಪಕ್ಷದ ಅಧಿಕಾರವನ್ನು ಸ್ವೀಕಾರ ಮಾಡಲ್ಲ ಅಂತಕ್ಕಂಥದ್ದು ಒಂದು. ಮೊನ್ನೆ ನೂರು ವರ್ಷದ ಒಂದು ಆರ್ ಎಸ್ ಎಸ್ನ ದಿನಾಚರಣೆ ಹಿನ್ನೆಲೆಯಲ್ಲಿ ಗವಾಯಿಯವರ ತಾಯಿಯನ್ನು ಅವರು ಮುಖ್ಯ ಅತಿಥಿಯಾಗಿ ಕರಿತಕ್ಕಂಥ ಸಂದರ್ಭದಲ್ಲಿ ಅವರು ತಿರಸ್ಕಾರ ಮಾಡಿರ್ತಕ್ಕಂಥದ್ದು. ಇವರು ಮನುವಾದಿಗಳು ಏನು ತಿಳ್ಕೊಂಡ್ರೆ ಅಂತಂದ್ರೆ, ಈ ಜಸ್ಟಿಸನ್ನು ಅವಮಾನ ಮಾಡಿದ್ರೆ ನಾವು ಈ ಸಮಾಜವನ್ನು, ಬೌದ್ಧ ಸಮಾಜವನ್ನು ಮತ್ತು ಸಂವಿಧಾನವನ್ನು ವಿರೂಪಗೊಳಿಸಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಈ ಮನುವಾದಿಗಳು ಮಾಡಿರ್ತಕ್ಕಂಥ ಕುತಂತ್ರ. ಈ ಕುತಂತ್ರವನ್ನು ಈ ದೇಶ ಅಂಥ ಒಂದು ಮನುವಾದಿಯನ್ನು ಅರೆಸ್ಟ್ ಮಾಡಿ ಅಥವಾ ದೇಶದ್ರೋಹದ ಕೇಸ್ ಹಾಕಲಿಲ್ಲ ಅಂತಂದರೆ ಈ ದೇಶ ಅರಾಜಕತೆಗೆ ಹೋಗ್ಲಿಕ್ಕೆ ಸಾಧ್ಯ ಆಗ್ತದ. ಕಾರಣ ಏನು ಅಂತಂದರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರೆದಿರ್ತಕ್ಕಂಥ ಸಂವಿಧಾನದ ಸಂವಿಧಾನವನ್ನೇ ಈ ಆರ್ ಎಸ್ ಎಸ್ನವರು ಇಲ್ಲಿಯವರೆಗೆ ಒಪ್ಕೊಂಡಿಲ್ಲ. ಈ ಇತಿಹಾಸ ಮುಂದುವರೆದರೆ ಈ ದೇ ಈ ದೇಶ ಶಾಂತಿಯಿಂದಿರ್ಲಿಕ್ಕೆ ಸಾಧ್ಯ ಇಲ್ಲ. ಆ ಕಾರಣಕ್ಕಾಗಿ ತಕ್ಷಣವೇ ಆ ಮನುವಾದಿ ವಕೀಲನನ್ನು ದೇಶದ್ರೋಹದ ಕೇಸ್ನಲ್ಲಿ ಒಳಗೆ ಹಾಕಿ ಹೊರಗೆ ಬರಲಾರ್ದಕ್ಕಂಥ ವ್ಯವಸ್ಥೆ ಈ ದೇಶದ ಕಾನೂನು ಮಾಡಬೇಕು ಅಂತಕ್ಕಂಥದ್ದು ಈ ತಮ್ಮ ಮಾಧ್ಯಮದ ಮುಖಾಂತರ ನಾವು ರಾಷ್ಟ್ರಪತಿಯವರಲ್ಲಿ ನಮ್ಮ ಮನವಿಯನ್ನು ಮಾಡ್ಕೋತಾ ಇದ್ದೀವಿ. ನನ್ನ ಹೆಸರು ಮರಿಯಪ್ಪ ಹಳ್ಳಿ, ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಘಟನಾ ಸಂಚಾಲಕ.
ಈ ಸಂಘ ಈ ಘಟನೆಯಲ್ಲಿ ಭಾಗಿಯಾಗಿರ್ತಕ್ಕಂಥ ಆರೋಪಿತನ ವಿರುದ್ಧ ಸೂಕ್ತ ತನಿಖೆ ನಡೆಸಿ ಕಾನೂನು ಕ್ರಮ ಜರುಗಿಸಬೇಕು ಅಂತಕ್ಕಂಥ ಒತ್ತಾಯವನ್ನು ನಮ್ಮ ಸಂಘದ ವತಿಯಿಂದ ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಇಂಥ ಘಟನೆಗಳು ಸುಪ್ರೀಂ ಕೋರ್ಟ್ನಲ್ಲಿ ಆಗಲು ಕೆಳ ನ್ಯಾಯಾಲಯದಲ್ಲಿ ಎಲ್ಲಿಯೂ ನಡಿಬಾರ್ದು ಅಂತಕ್ಕಂಥ ಒಂದು ಸ್ಪಷ್ಟ ಸಂದೇಶವನ್ನು ಕೊಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಈ ಒಂದು ರ್ಯಾಲಿಯನ್ನು ಹಮ್ಮಿಕೊಂಡು ಮನವಿ ಪತ್ರ ಸಲ್ಲಿಸಿದ್ದೇವೆ. ಅದಕ್ಕೆ ಸರ್ವ ಸದಸ್ಯರು ಒಮ್ಮತದ ಅಭಿಪ್ರಾಯವನ್ನು ಸಹ ವ್ಯಕ್ತಪಡಿಸಿದ್ದು ಇರುತ್ತದೆ. ಇನ್ನು ಮುಂದಿನ ದಿನಗಳಲ್ಲಿ ಯಾವುದೇ ಈ ರೀತಿಯ ಘಟನೆಗಳು ಮರುಕಳಿಸಬಾರ್ದು ಅಂತಕ್ಕಂಥ ಒಂದೇ ಒಂದು ಉದ್ದೇಶದಿಂದ ನಾವು ಮನವಿ ಪತ್ರ ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸಿ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಷ್ಟ್ರಪತಿಗೆ ತಲುಪಲು ನಾವು ಕೋರಿಕೊಂಡಿದ್ದು ಇರುತ್ತದೆ. ಸಮಾಜದಲ್ಲಿ ಯಾವುದೇ ಒಂದು ಘಟನೆ ನಡೆದರೆ ಅದಕ್ಕೆ ತನ್ನದೇ ಆಗಿರ್ತಕ್ಕಂಥ ಕಾನೂನಿನಲ್ಲಿ ವಿಚಾರಣೆಗೆ ವ್ಯಾಪ್ತಿ ವ್ಯಾಪ್ತಿ ಇದೆ. ಆದರೆ ಯಾವಾಗ ಕಾನೂನನ್ನು ವ್ಯಕ್ತಿ ಕೈಗೆ ತೊಂತಾನೆ ಅಂಥ ಸಮಯದಲ್ಲಿ ಕಾನೂನು ವಿರುದ್ಧ ಕೃತ್ಯ ಆಗ್ತದೆ. ಇಲ್ಲಿ ಸುಪ್ರೀಂ ಕೋರ್ಟಿನ ನ್ಯಾಯಾಲಯದಲ್ಲಿ ನಡ್ಕೊಳ್ತಕ್ಕಂಥ ರೀತಿ ಏನಪ್ಪ ಅಂದರೆ ಕಾನೂನು ಬಾಹಿರವಾಗಿರ್ತದೆ. ಅದಕ್ಕಾಗಿ ನಾವು ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ. ಆರ್ ಎಸ್ ಪಾಟೀಲ್ ಅಡ್ವೊಕೇಟ್, ಜಿಲ್ಲಾ ವಕೀಲರ ಸಂಘ, ಯಾದಗಿರಿ.
ಮುಖ್ಯ ನ್ಯಾಯಾಧೀಶರ ಒಂದನೇ ಕೋರ್ಟ್ ಹಾಲ್ನಲ್ಲಿ ಅವರು ಒಂದು ರಿಟ್ ಪಿಟಿಷನ್ ಫೈಲ್ ಮಾಡ್ತಾರೆ. ಅದರಲ್ಲಿ ಏನಾಗಿದೆ ಅಂದರೆ, ಒಂದು ಮೂರ್ತಿನ ಪ್ರತಿಷ್ಠಾಪನೆ ಮಾಡೋದಕ್ಕೆ ಅವರು ಅನುಮತಿ ಕೇಳ ಕೇಳೋಕ್ಕೋಸ್ಕರವಾಗಿ ಒಂದು ಪರ್ಮಿಷನ್ ಕೇಳೋದಕ್ಕೆ ರಿಟ್ ಪಿಟಿಷನ್ ಹಾಕ್ತಾರೆ. ಇದು ಯಾವುದೇ ಕಾರಣಕ್ಕೆ P public interest litigation P I L ಹಾಕ್ತಾರೆ. ಯಾವುದೇ ಕಾರಣಕ್ಕೆ ಗ್ರ ನೋ ಗ್ರೌಂಡ್ಸ್ ಗ್ರೌಂಡ್ಸ್ ಇಲ್ಲ ಇದರಲ್ಲಿ, ನಾನು ರಿಜೆಕ್ಟ್ ಮಾಡ್ತಾ ಇದ್ದೀನಿ, ನೀವು ನೇರವಾಗಿ ಸಂಬಂಧಪಟ್ಟ ಇಲಾಖೆಗೆ ಹೋಗಿ ಅಂತಕ್ಕಂಥ ಮಾತನ್ನು ಮಾತ್ರ ಸಾಹೇಬರು ಹೇಳ್ತಾರೆ. ಇದೇ ಒಂದು ಕಾರಣದಲ್ಲಿ ನೇರವಾಗಿ ಶೂ ಎಸ್ತಕ್ಕಂಥ ಒಂದು ಕೃತ್ಯಕ್ಕೆ ಮುಂದಾಗ್ತಾರೆ. ತಕ್ಷಣ ಅವರು ಬಂಧಿಸ್ತಾರೆ. ಈಗ ಈಗಲೂ ಸಹ ಅವ್ರು ಏನು ಹೇಳ್ತಾರೆ ಅಂತಂದರೆ, ನಾನು ಮಾಡಿರ್ತಕ್ಕಂಥ ತಪ್ಪು ಅಂತಕ್ಕಂಥ ಮಾತನ್ನು ಹೇಳ್ತಾ ಇಲ್ಲ, ಸಮರ್ಥನೆ ಮಾಡೋಕ್ಕೆ ಪ್ರಯತ್ನ ಮಾಡ್ತಾರೆ. ಅದಕ್ಕಾಗಿ ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು, ಸೋಮೋಟೋ ಕೇಸ್ ಫೈಲ್ ಮಾಡಬೇಕು, ಶಿಕ್ಷೆಗೆ ಒಳಪಡಿಸ್ಬೇಕಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಒಬ್ಬ ಸರ್ವೋಚ್ಚ ಮುಖ್ಯ ನ್ಯಾಯಾಧೀಶರಿಗೆ ಅವಮಾನ ಮಾಡಿದರೆ ಎಲ್ಲ ಇಡೀ ವಕೀಲರಿಗೆ, ದೇಶಾದ್ಯಂತ ವಕೀಲರಿಗೂ ಮತ್ತು ನ್ಯಾಯಾಧೀಶರಿಗೆ ಅವಮಾನ ಮಾಡಿದಂಗೆ ಅಂತಕ್ಕಂಥ ಸಂದರ್ಭ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೇನೆ. ಎಸ್ ಪಿ ನಾಡಕರ್, ಜಿಲ್ಲಾ ವಕೀಲರ ಸಂಘ ಮಾಜಿ ಅಧ್ಯಕ್ಷರು, ಯಾದಗಿರಿ.
ಈಗಾಗಲೇ ದೇಶದಲ್ಲಿ ಏನದ ಅಂತಂದ್ರೆ ಶಾಸಕಾಂಗ ಮತ್ತು ಕಾರ್ಯಾಂಗ ಎರಡು ಕೆಟ್ಟೋಗಿಬಿಟ್ಟಿವೆ. ಅದರಲ್ಲಿ ದೇಶದಲ್ಲಿ ಏನು ಒಂದು ಉಳಿದೇನಂತ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಉಳಿದದ. ಅದು ಸಿ ಜೆ ಮೇಲೆ ಅವ ಶೂ ಎಸ್ಲಿಕ್ಕೆ ಮುಖ್ಯ ಕಾರಣ ಏನಂದ್ರೆ ಹಿಂದೆ ಏನೋ ಒಂದು ಕಾರಣದ ಕೈವಾಡ ಇರ್ತದೆ. ಅದು ಸುಮ್ಮನೆ ಸನಾತನ ಧರ್ಮದ ಮ್ಯಾಗ ಪದೇ ಪದೇ ನಮ್ಗೆ ಇದು ಅವಹೇಳನ ಮಾಡಕತ್ತಾರ ಅಂತಂದು ಸುಮ್ಮನೆ ನೆಪ ಮಾತ್ರ ಅದು. ಅವ್ರೇನು ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಇದ್ದಾಗ ಅವರು ಒಂದು ಇದ್ದಾಗ ಕರೆಕ್ಟ್ ಎಲ್ಲರಿಗೂ ಸಮನಾಗೇ ಕಾಣ್ತಾರೆ, ಹಂಗೇನು ಕಾಣಲ್ಲ. ಇದರಿಂದ ಏನದ ಹಿನ್ನಡೆ ಪಕ್ ರಾಜಕೀಯದೊಂದು ಕೈವಾಡ ಇರ್ತದೆ. ಅದ್ರ ಸಲುವಾಗಿ ಅವ್ರು ಏನು ಇದು ಸನದನ್ನು ರದ್ದುಗೊಳಿಸ್ಯಾರ ವಕೀಲಿಕೆ ಅದೇ ಅದೇನದ ನಮ್ಮ ವಕೀಲರ ಸಂಘ ಏನದ ಸ್ವಾಗ ಸ್ವಾಗತಿಸ್ತದೆ. ನಮ್ಮ ಹೆಸರು ನಾಗಯ್ಯ ಗುತ್ತೇದಾರ್, ಜಿಲ್ಲಾ ವಕೀಲರ ಸಂಘದ ಮಾಜಿ ಉಪಾಧ್ಯಕ್ಷರು.